Bengaluru ಉತ್ತರ ತಾಲೂಕಿನ Yalahanka ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ Congress ಮುಖಂಡರಾದ Keshavarajanna ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ರು. ಶಾಮನೂರು ಶಿವಶಂಕರಪ್ಪ ನಿಧನದ ಹಿನ್ನೆಲೆ ಅದ್ದೂರಿ ಹುಟ್ಟುಹಬ್ಬಕ್ಕೆ ತೆರೆ ಎಳೆದ Keshavarajanna ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡ್ರು. ಅದೂ ಅಲ್ಲದೆ ಇತ್ತೀಚೆಗೆ Yalahanka ಕ್ಷೇತ್ರದಲ್ಲಿ ಬಹಳ ರಭಸದ ರೀತಿಯಲ್ಲಿ ಸಂಘಟನೆ ಮಾಡುತ್ತಿರುವ ಅವರು ಬರುವ ಸ್ಥಳೀಯ ಚುನಾವಣೆಗೆ ಪಕ್ಷವನ್ನ ಅಣಿಗೊಳಿಸುತ್ತಿದ್ದಾರೆ. ಯುವ ಮುಖಂಡರಾದ ಮಾದನಾಯಕನಹಳ್ಳಿ ನಗರ ಬ್ಲಾಕ್ ಅಧ್ಯಕ್ಷ ಕಿರಣ್, Yalahanka ಬ್ಲಾಕ್ ಅಧ್ಯಕ್ಷ ರವಿ, ಶ್ರೀನಿವಾಸ್, ಗ್ಯಾರಂಟಿ ಅಧ್ಯಕ್ಷೆ ಪ್ರೇಮಲತಾ ಸೇರಿದಂತೆ ಅನೇಕ Congress ಮುಖಂಡರುಗಳು ಉಪಸ್ಥಿತರಿದ್ದರು. ಅದು ಅಲ್ಲದೆ Yalahanka ಕ್ಷೇತ್ರದ ಎಲ್ಲಾ Congress ಮುಖಂಡರುಗಳು ತಮ್ಮ ನೆಚ್ಚಿನ ನಾಯಕನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ.